ಹಾಯ್, ಹಲೋ, ನಮಸ್ತೆ. ಇವತ್ತಿನ ಲಾಗ್ ಏನಂತ ಹೇಳಿದ್ರೆ, ನಿಮಗೆ ಕಾಫಿ ಗಿಡದಲ್ಲಿ ಅದು ರೋಬಸ್ಟಾ ಸಿಎಂಟಾರ್ ಅಲ್ಲ, ಸಿಎಂಟಾರ್.
ಅದಲ್ಲ, ಆ ಗಿಡ ತೆಗಿ. ಸಿಎಂಟಾರ್.
ಸಿಎಂಟಾರ್ದು ಕಂಬಗುಡಿ ತೆಗಿಯೋದನ್ನು ಹೇಗೆ ಅಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೂ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ನೋಡಿ ಇಲ್ಲಿ. ಬನ್ನಿ ಇಲ್ಲಿ ಸ್ವಲ್ಪ ಹತ್ರ ಹತ್ರ ಬನ್ನಿ ಸ್ವಲ್ಪ.
ಕಾಣಿಸ್ತೈತೆ.
ಈ ಗಿಡ ತೋರಿಸಿ.
ತೆಗೆದು ಹಾಕು.
ನೋಡಿ, ಇದು ಏನು ನೀರು ಹೊಡೆದು ಇದು ಹೂವಾಗಿದೆ, ಬ್ಲಾಸಮ್ ಆಗಿ ಆಗಾಗಿದೆ. ಬಟ್ ಕಂಬಗುಡಿ ತೆಗಿಯೋಕ್ಕಾಗಿಲ್ಲ. ಇಷ್ಟು ದೊಡ್ಡದು ಬರಕ್ಕೆ ಬಿಡಬಾರ್ದು, ಚಿಕ್ಕದ್ರಲ್ಲೇ ಇದನ್ನು ತೆಗಿಬೇಕು.
ಅದ್ರಲ್ಲಿ ಚಿಗುರು.
ಬಟ್ ತೆಗಿಯೋಕ್ಕೆ ಸಮಯ ಇಲ್ದೇ ನೋಡಿ ಈ ಥರ ಬಂದಿದೆ. ಸೊ ಈ ಥರ ಇದನ್ನು ನಾವು ಕಂಬಗುಡಿಯನ್ನು ತೆಗಿಬೇಕು. ಸೊ ಹೇಗೆ ತೆಗಿಯೋದು ಅಂತ ಹೇಳಿದ್ರೆ, ನೋಡಿ ಇಲ್ಲಿ ತೋರಿಸಿ ಗಿಡ ಕಾಣ್ತಿದ್ಯಾ?
ಗಿಡ ಕಾಣ್ತೈತೆ.
ಚೂರು ಹಿಂಗೆ ಬನ್ನಿ. ಇಲ್ಲಿ ಇಲ್ಲಿ ನೋಡಿ, ಇದು ಜಾಸ್ತಿ ವರ್ಷದ ಗಿಡ ಅಲ್ಲ, ಒಂದು 3 ಇಯರ್ಸ್ ಅಷ್ಟೇ, 3-4 ಇಯರ್ಸ್ ಗಿಡ. ಇಲ್ಲಿ ನೋಡಿ, ಕೆಳಗೆ ತೋರಿಸಿ. ಇಲ್ಲಿ ಇಲ್ಲಿ ಇದು ದಪ್ಪ ಬಂದರೆ ಇಲ್ಲಿ ಮೇಲ್ ಬಿಡ್ಬೋದು ಇದನ್ನ, ಅಲ್ವಾ? ಇದನ್ನ ಮೇಲ್ ಬಿಡ್ಬೋದು ಒಂದು. ಇದು ದಪ್ಪ ಇಲ್ಲ ಬುಡ, ಹಾಗಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ಸದ್ಯಕ್ಕೆ
3 ಅಡಿ ಮಟ್ಟ ಹೊಡೆದೈತೆ. 3 ಅಡಿ ಗಿಡ ಮಟ್ಟ ಹೊಡೆದೈತೆ. ಅದ್ರ ಮೇಗಳದ್ದೆಲ್ಲ ತೆಗಿಬೇಕೀಗ.
ಮೂರು, ಹೌದು, ಈಗ 3 ಅಡಿಗೆ ತೆಗ್ದಿರೋದ್ರಿಂದ ಇದನ್ನೇನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಹೀಗೆ ಕಂಬದಲ್ಲಿ ಬಂದಿರೋ ಇವನ್ನೆಲ್ಲ ತೆಗಿಬೇಕು ಇದನ್ನ. ಇದು ಈ ಸರಿ ತೆಗಿಬೋದು ಇದನ್ನ. ನೋಡಿ ಇಷ್ಟೆಲ್ಲ ಬಂದಿದೆ ಇದು.
ವೇಸ್ಟ್.
ಇಷ್ಟು ಬರೋಕ್ಕೆ ಬಿಡಬಾರ್ದು ಆ್ಯಕ್ಚುಲಿ. ಇದೆಲ್ಲ ಗೊಬ್ಬರ ಎಲ್ಲ ನೋಡಿ, ಎಲ್ಲ ಫುಲ್ ತಿಂದಾಕಿರುತ್ತೆ ಇದು. ಇಷ್ಟು ಬರಬೇಕು ಅಂದರೆ ಎಷ್ಟು ಗೊಬ್ಬರ ಎಲ್ಲ ಹಿಡ್ದು ಎಳ್ದಿರುತ್ತೆ ಅಂತ. ಸೊ ಇದನ್ನ ಏನು ಮಾಡ್ಬೇಕಂತ ನೋಡಿ, ಇಲ್ಲಿ ಈ ಒಂದು ಸುತ್ತಳತೆಯಲ್ಲಿ ಒಂದು ಅರ್ಧ ಅಡಿ ಒಂದಡಿಯಷ್ಟು ಇಲ್ಲಿ ಬುಡದಿಂದ ಪಕ್ಕದಲ್ಲಿರುವಂತಹ ಈ ಥರ ರೆಕ್ಕೆಗಳು ಬಂದಿರುತ್ತಲ್ಲ, ಈ ಥರ ರೆಕ್ಕೆಗಳನ್ನ ಕೂಡ ತೆಗಿಬೇಕು.
ಅದುವೇ ತೆಗಿಬೇಕು.
ನೀಳ ಹೋಗ್ಬೇಕು ಈ ಥರ ರೆಕ್ಕೆಗಳು, ಈ ಥರ ಹೋಗಬೇಕು. ಸೊ ಹಾಗಾಗಿ ಇದನ್ನು ತೆಗಿಬೇಕು. ಕಂಬ ದಪ್ಪ ಬಂದರೆ ಮಾತ್ರ ಇಲ್ಲಿ ಬೀಳಕ್ಕಾಗೋದು. ನಿಮಗೆ ಗೊತ್ತಲ್ಲ, ಫೌಂಡೇಶನ್ ಗಟ್ಟಿ ಇದ್ದರೆ ಫ್ಲೋರ್ಸ್ಗಳು ಹೋಗ್ಬೋದು. ಬಿಲ್ಡಿಂಗಲ್ಲಿ ಹೆಂಗೆ ಫ್ಲೋರ್ಗಳು ಎತ್ತುತ್ತಾರೆ, ಫೌಂಡೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗೆ ಇವು ಕೂಡ ಏನು ಅಂತ ಹೇಳಿದ್ರೆ, ಇದು ಕಂಬ ಇದು ದಪ್ಪ ಬಂದರೆ ಬುಡ ಇಲ್ಲಿ ಮೇಲೆ ಇನ್ನೊಂದು ಸ್ಟೆಪ್ ತಗೋಬೋದು.
ಅಲ್ಲಿ ಇನ್ನೊಂದು ಚಿಗುರು ಅಲ್ಲೇ ಬಿಟ್ಟೆ, ಅಲ್ಲಿ ಚಿಕ್ಕದು.
ಇಲ್ಲ ಅಂತ ಹೇಳಿದ್ರೆ ಇದನ್ನೇನು ಮಾಡಬೇಕು ಅಂತ ಹೇಳಿದ್ರೆ ಕಂಪ್ಲೀಟ್ ತೆಗ್ದಾಕ್ಬಿಡ್ಬೇಕು. ಚಿಗುರಿಷ್ಟು ಬರೋಕ್ಕೆ ಬಿಡಲೇಬಾರ್ದು. ಸೊ ಈ ಥರ ತೆಗಿಬೇಕು. ಸೊ ಇನ್ನೊಂದು ಗಿಡಕ್ಕೆ ಹೋಗೋಣ ಬನ್ನಿ.
ನೋಡಿ ಎಷ್ಟು ಬಂದೈತೆ.
ನೋಡಿ ಇಲ್ಲಿ, ಇಲ್ಲೇ ಬರೀ ಕಂಬಗುಡಿನೇ ಕಾಣ್ತಾ ಐತೆ, ರೆಕ್ಕೆಗಳೇ ಕಾಣ್ತಾ ಇಲ್ಲ. ಸೊ ಎಷ್ಟು ಚಿಗುರೇ ಬರುತ್ತೆ ನೋಡಿ. ನೋಡಿ,
ಅದನ್ನೆಲ್ಲ ತೆಗೆದು ಗಿಡ ಕ್ಲೀನ್ ಮಾಡಬೇಕು.
ಕ್ಲೀನ್ ಮಾಡಿ ನೋಡಿ ಇಲ್ಲಿ ಎಷ್ಟು ಬಂದಿದೆ, ಎಷ್ಟು ಗೊಬ್ಬರ ತಿಂದಿರುತ್ತೆ ಇದು ಅಂತ. ಇದು ಈ ಗಿಡ ಕ್ಲೀನ್ ಮಾಡ್ತೀನಿ.
ಬುಡ ಮಾತ್ರ ಇಷ್ಟೇ ಇದೆ ನೋಡಿ, ಇದನ್ನು ಮೇಲ್ ಬಿಡೋಕ್ಕಾಗಲ್ಲ, ಇದನ್ನು ಕೂಡ ತೆಗಿಬೇಕು. ಈ ಬುಡ ದಪ್ಪ ಆದರೆ ಮಾತ್ರ ಇದನ್ನು ಬಿಡ್ಬೋದು, ಇಲ್ಲಾಂದರೆ ಇದನ್ನು ಬಿಡೋಕ್ಕಾಗಲ್ಲ. ಸೊ ನೋಡಿ, ಈ ಗಿಡ ಕ್ಲೀನ್ ಆಯಿತು, ನಾಲ್ಕೇ ರೆಕ್ಕೆ ಬಂದಿದೆ ಇದು.
ಹ್ಞೂ, ಇವಾಗ ಕ್ಲೀನ್ ಆಯಿತು.
ಇದು ಬುಡ ದಪ್ಪ ಆಗೋ ತನಕನೂ ಇದನ್ನು ಸ್ಟ್ರೆಂತ್ ಮಾಡಬೇಕು, ಆಮೇಲೆ ಮಾತ್ರ ಮೇಲಕ್ಕೆ ಚಿಗುರನ್ನ ಬಿಡೋವಂಥ ಸಾಧ್ಯ ಅಂತ. ಸೊ ಇಷ್ಟಿದೆ ನಮ್ಮ ತೋಟ ಫುಲ್ ನೋಡಿದ್ರಲ್ಲ, ಈ ಕಡೆ ತೋರಿಸಿ.
ಅದೇ ಅಲ್ಲೇ
ಎಲ್ಲ ಇಷ್ಟೇ 3-4 ಇಯರ್ಸ್ ಗಿಡಗಳೇ ಈ ಸೈಜಲ್ಲಿದ್ದಾವೆ ಇದು. ಮತ್ತು ಹಂಗೇನೆ ಗಿಡಗಳು. ಸೊ ಇದನ್ನೆಲ್ಲ ಇವತ್ತು ತೆಗಿಬೇಕು. ಸೊ ಹಾಗಾಗಿ ನಿಮಗೂ ಒಂದು ಚಿಕ್ಕದಾಗಿ ಇನ್ಫಾರ್ಮೇಷನ್ ಕೊಡೋಣ ಅಂಥೇಳಿ ಕೊಡ್ತಾ ಇದ್ದೀನಿ. ರೋಬಸ್ಟ್ ಎಲ್ಲ ಇದು ಬ್ಲಾಸಮ್ ಆಗಿದೆ. ಸೊ ಇವತ್ತು ಇದನ್ನು ತೆಗಿತೀವಿ ಈ ಥರ. ಯಾವ್ದು ವೇಸ್ಟು?
ಇದೆಲ್ಲ ವೇಸ್ಟು. ಅರ್ಧ ಅಡಿಯಿಂದ ಹೊರಗೆ ಬಿಡಬೇಕು, ಇದೆಲ್ಲ ವೇಸ್ಟ್. ಹ್ಞೂ, ನೋಡಿ. ಹ್ಞೂ, ಎಷ್ಟೈತೆ ವೇಸ್ಟ್.
ನಾನು ಮುಂಚೆನೇ ಹೇಳ್ದಾಗೆ ನೋಡಿ, ಇಲ್ಲಿ ಕಂಬ ಅಲ್ಲ, ಕಂಬದಿಂದ ಇಲ್ಲಿಂದ ಇಲ್ಲಿಂದ ಇಲ್ಲಿ ತನಕ ರೆಕ್ಕೆಗಳು ಮೇಲೆ ಬರುತ್ತೆ ಮತ್ತು ಆಚೆ ಈಚೆ ಹೋಗುತ್ತಲ್ಲ, ಸೊ ಅದನ್ನು ಕೂಡ ತೆಗಿಬೇಕು.
ಹ್ಞೂ ಹ್ಞೂ, ಇದರೆಲ್ಲ ವೇಸ್ಟ್. ಅರ್ಧ ಅಡಿಯಿಂದ ಹೊರಗೆ ಏನಿದ್ರು ಹಿಂಗೆ ಅರ್ಧ ಅಡಿಯಿಂದ ಹೊರಗೆ.
ಹಾಂ, ಹಾಗೆ.
ಹ್ಞೂ, ಹಿಂಗೆ ಈ ಥರ ಬಿಡಬೇಕು ನೋಡಿ. ಈಗ ಈ ಗಿಡ ಕ್ಲೀನ್ ಆಯಿತು. ಹ್ಞೂ, ಈ ಥರ ಮಾಡಬೇಕು.
ಹ್ಞೂ
ಈ ಥರ ಪ್ರತಿಯೊಂದು ಗಿಡನೂ ಲೈನ್ ಹಿಡ್ಕೊಂಡು ಮಾಡಬೇಕೀಗ.
ಹ್ಞೂ ಓಕೆ. ಸೊ ಇದೆಲ್ಲ ಇವತ್ತು ತೆಗಿಬೇಕು. ಸೊ ತೆಗಿತೀವಿ.
ಕ್ಲೀನ್ ಮಾಡಬೇಕು.
ಅದೇ ನಾನು ಮುಂಚೆ ಹೇಳ್ದಾಗೇನು ಕಂಬಗುಡಿ ಜಾಸ್ತಿ ಬಂದ್ಬಿಟ್ಟಿದೆ, ಚಿಗುರಲ್ಲೇ ತೆಗೋಬೇಕದು, ಇಲ್ಲಾಂದರೆ ಗೊಬ್ಬರ ಎಲ್ಲ ತುಂಬ ಸುಮ್ಮನೆ ತಿಂದಾಕತ್ತೆ.
ಅರ್ಧ ಅಡಿ ಗಿಡ ರೆಕ್ಕೆ ಎಲ್ಲ ತೆಗೆದು
ಸೊ ಹಾಗಾಗಿ ಬೇಗ ತೆಗಿಬೇಕಷ್ಟೆ, ಲೇಟಾಗಿದೆ ಹಾಗೆ ಆಲ್ರೆಡಿ. ಸೊ ಇಷ್ಟು ಬರೋದಕ್ಕೆ ನೀವು ಬಿಟ್ಕೋಬೇಡಿ. ಸೊ ಸಮಯ ಇಲ್ಲ, ಲೇಬರ್ ಇಲ್ಲ, ಸೊ ಇವುಗಳಿಂದ ಲೇಟ್ ಆಗುತ್ತೆ, ಏನು ಮಾಡಲಿಕ್ಕಾಗಲ್ಲ. ಆದರೂ ಕೂಡ ಇವತ್ತು ತೆಗಿತಾ ಇದ್ದೀವಿ.
ಇದರಲ್ಲಿತ್ತು.
ನೋಡಿ, ಇಲ್ಲಿ ಅನಾವಶ್ಯಕವಾಗಿ ರೆಕ್ಕೆಗಳಲ್ಲೂ ಕೂಡ ಏನು ಇವು ಬಂದಿದ್ದಾವೆ, ವೇಸ್ಟ್ ಚಿಗುರುಗಳು. ನೋಡಿ ಇಲ್ಲಿ, ಇವನು ತೆಗಿಬೇಕು ಇವು. ಇದು ಇವೆಲ್ಲ ಇವುಗಳೆಲ್ಲ ತೆಗಿಬೇಕು. ಇದು ಕೆಲವು ಚಿಗುರು ತೆಗಿಯೋದಕ್ಕೂ ಮುಂಚೆನೇ ನೋಡಿ ಈ ಥರ ಬಲ್ತು ಬಿಡ್ತವೆ, ಈ ಥರ ತೆಗಿಯೋಕ್ಕೆ ಹಿಂಸೆ, ಅದಕ್ಕೆ ಬೇಗ ತೆಗೆದ್ಬಿಡ್ಬೇಕು.
ಈ ಥರ ಏನು ಚಿಗುರಿದಾವೆ, ಈ ಚಿಗುರನ್ನು ಕಿತ್ತುಬಿಟ್ಟು ಈ ಬುಡದಲ್ಲಿ ಗರಿಕೆ ಇರುತ್ತೆ ನೋಡಿ, ಈ ಥರ ಗರಿಕೆ, ಇದ್ರ ಬುಡಕ್ಕೆ ಹಾಕಿ ಚಿಗುರನ್ನ. ಈ ಥರ ನೋಡಿ ಇಲ್ಲಿ, ಈ ಥರ ಹಿಂಗೆ ಚಿಗುರು ಈ ಥರ ಬುಡಕ್ಕೆ ಹಾಕಿದ್ರೆ ಆ ಬುಡದ ಪಕ್ಕ ಗರಿಕೆ ಬರೋದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ನೋಡಿ, ಇಷ್ಟು ದೊಡ್ಡ ದೊಡ್ಡ ಚಿಗುರು ಬರುತ್ತೆ, ಇಷ್ಟಿಷ್ಟು ದೊಡ್ಡದು. ಇದನ್ನು ಇದ್ರ ಬುಡಕ್ಕೆ ಹಾಕಿದ್ರೆ ಅದರ ಬುಡದಲ್ಲಿ ಗರಿಕೆ ಕಡಿಮೆ ಆಗುತ್ತೆ. ಇವತ್ತಿನ ದಿನಗಳಲ್ಲಿ ರೋಬಸ್ಟಾಗೆ ಒಳ್ಳೆ ಮಾರ್ಕೆಟ್ ಸಿಗ್ತೈತೆ. ನಾವು ರೋಬಸ್ಟಾಗೆ ಜಾಸ್ತಿ ಸ್ಪ್ರೇ ಆಗಲಿ ಕೆಮಿಕಲ್ನ ನಾವು ಜಾಸ್ತಿ ಬಳಸೋದಿಲ್ಲ. ಸೊ ಸೆಲೆಕ್ಷನ್ಗಾದರೆ ಸಿಕ್ಕಾಪಟ್ಟೆ ಬಳಸ್ತೀವಿ. ಸೊ ಅಲ್ಲಿ ಫಾರಿನಲ್ಲೆಲ್ಲ ಏನು ಕಾಫಿ ಯೂಸ್ ಮಾಡ್ತಾರಲ್ವ, ಸೊ ಅವರೆಲ್ಲ ಅವ್ರುಗಳು ಲ್ಯಾಬಲ್ಲೆಲ್ಲ ಟೆಸ್ಟ್ ಮಾಡಿ ಅವ್ರುಗಳಿಗೆ ಏನಂತ ಹೇಳಿದ್ರೆ ಕೆಮಿಕಲ್ಲು ಜಾಸ್ತಿ ಇದೆ ಸೆಲೆಕ್ಷನ್ ಈ ಒಂದು ಕಾಫಿನಲ್ಲಿ ಅಂಥೇಳಿ ಗೊತ್ತಾಗಿ, ರೋಬಸ್ಟಾದಲ್ಲಿ ಕೆಮಿಕಲ್ ಕಡಿಮೆ ಇದೆ ಅಂಥೇಳಿ ಈಗ ಜಾಸ್ತಿ ಏನು ಬೇಡಿಕೆ ಜಾಸ್ತಿ ರೋಬಸ್ಟಾಗಿ ಆಗ್ತಾಯಿದೆ. ಸೊ ಹಾಗಾಗಿ ಆಟೋಮೆಟಿಕ್ಲಿ ರೋಬಸ್ಟಾ ಪ್ರೈಸು ಜಾಸ್ತಿ ಆಗ್ತಾಯಿದೆ. ಸೊ ಹಾಗಾಗಿ ನಮ್ಮದು 1 ಎಕರೆಲಿದೆ ರೋಬಸ್ಟಾ. ಸೊ ಹಾಗಾಗಿ ಅದನ್ನು ನಿಮ್ಗೆ ಗೊತ್ತಲ್ಲ, ಕಾಮನ್ನಾಗಿ ಯಾವುದಕ್ಕೆ ಬೆಲೆ ಜಾಸ್ತಿ ಆಗುತ್ತೆ ಅದಕ್ಕೆ ಜಾಸ್ತಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅದರ ಕೆಲಸ ಜಾಸ್ತಿ ಮಾಡ್ತೀವಿ, ಅದಕ್ಕೆ ಜಾಸ್ತಿ ಒತ್ತು ನೀಡ್ತೀವಿ. ಸೊ ಹಾಗಾಗಿ ಈಗ ರೋಬಸ್ಟಾಗೆ ನೀವು ಅಷ್ಟೇ ರೋಬಸ್ಟಾವನ್ನು ಜಾಸ್ತಿ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಜಾಸ್ತಿ ಕೆಮಿಕಲ್ ಯೂಸ್ ಮಾಡ್ದಿರಾ ಕಾಫಿಯನ್ನು ಬೆಳೆದ್ರೆ ಸೊ ಅದು ಕುಡಿಯೋರ್ಗೂ ಕೂಡ ಅದು ಏನಾಗುತ್ತೆ ಅಂತ ಹೇಳಿದ್ರೆ ಹೆಲ್ದಿ. ಸೊ ಹಾಗಾಗಿ ಸೆಲೆಕ್ಷನ್ಗೂ ಕೂಡ ಜಾಸ್ತಿ ಕೆಮಿಕಲ್ ಯೂಸ್ ಮಾಡಬೇಡಿ. ಅತಿ ಹೆಚ್ಚು ಸ್ಪ್ರೇ ಮಾಡೋದು, ಏನು ಲಿಂಡನ್ ಅಂತೆ ಮತ್ತು ಸುಣ್ಣ ಅದು ಇದು ಎಲ್ಲ ಹಾಕಿ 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 ಕಾಫಿ ಕುಯ್ಯೋ ಅಷ್ಟರಲ್ಲಿ ಕಾಫಿ ಹಣ್ಣು ಫುಲ್ಲು ಕೆಮಿಕಲಿಂದ ಏನು ಫುಲ್ ಕೆಮಿಕಲ್ಲೇ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ರೋಬಸ್ಟಾಗಾದರೆ ನೋ ಸ್ಪ್ರೇ, ಹಾಗೆ ಬೇರೆ ಯಾವುದೇ ಥರದ ಗೊಬ್ಬರ ಒಂದು ಬಿಟ್ಟರೆ ಇನ್ನು ಬೇರೆ ಏನು ಜಾಸ್ತಿ ಕೆಮಿಕಲ್ ಯೂಸ್ ಮಾಡೋದಿಲ್ಲ. ಸೊ ಹಾಗಾಗಿ ರೋಬಸ್ಟಾಗಿ ಬೇಡಿಕೆ ಜಾಸ್ತಿ ಆಗ್ತಿದೆ. ಹಾಗಂತ ಬರೀ ರೋಬಸ್ಟಾ ಮಾಡಬೇಡಿ, ಸೆಲೆಕ್ಷನ್ನು ಮಾಡಿ, ಅದಕ್ಕೆ ಕೆಮಿಕಲ್ ಸ್ವಲ್ಪ ಕಡಿಮೆ ಯೂಸ್ ಮಾಡಿ. ಸೊ ಹಾಗಾಗಿ ನಾನು ಈ ಒಂದು ಬೆಲೆ ಯಾಕೆ ರೋಬಸ್ಟಾದು ಏರಿಕೆ ಆಗ್ತಿದೆ ಅಂತೇಳಿ, ಫಾರಿನ್ಲೆಲ್ಲ ಡಿಮ್ಯಾಂಡ್ ರೋಬಸ್ಟಾ ಕಾಫಿಗೆ ಜಾಸ್ತಿ ಆಗ್ತಾಯಿದೆ. ಸೊ ಅದು ನಿಮಗೆ ಗೊತ್ತಿದೆಯೋ ಗೊತ್ತಿತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ. ಸೊ ಇದೇ ಒಂದು ರೀಸನ್ನಿಂದ ರೋಬಸ್ಟಾಗೆ ಜಾಸ್ತಿ ಪ್ರೈಸ್ ಆಗ್ತಿರೋವಂಥದ್ದು. ಸೊ ಹಾಗಾಗಿ ಈ ವಿಷಯವನ್ನು ನಿಮಗೆ ಹೇಳಬೇಕು ಅಂತ ಹೇಳಿ ಅಂದ್ಕೊಂಡೆ. ಸೊ ನೋಡಿದ್ರಲ್ಲ ಈ ಒಂದು ಕಾಫಿಯನ್ನು ಪ್ರೈಸ್ ಹೇಗೆ ಜಾಸ್ತಿ ಆಗ್ತಿದೆ ಮತ್ತು ನಾವು ಏನು ಚಿಗುರನ್ನು ಹೇಗೆ ಮಾಡಬೇಕು ಅಂತೇಳಿ ತಿಳಿಸ್ಕೊಟ್ನಲ್ಲ. ಸೊ ಇಷ್ಟೆಲ್ಲ ಕೆಲಸಗಳಿರುತ್ತೆ. Thank you.